Siddhartha ಸುದ್ದಿವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ನಾನು doctor K S Kumar, Shri Siddhartha ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ಪ್ರಾಧ್ಯಾಪಕನಾಗಿ ಮತ್ತು ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದ್ದೇನೆ. ವೀಕ್ಷಕರೇ, ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ಕಾರ್ಯಕ್ರಮ ಇದೇ ತಿಂಗಳು ಆಗಸ್ಟ್ ಹದಿನೈದರಂದು ನಾವು ಆಚರಿಸಲಿರುವ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಒಂದು ಸಂದರ್ಭದಲ್ಲಿ ನಾನೊಬ್ಬ ವಿಶೇಷ ಅತಿಥಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಡಾಕ್ಟರ್ ಎಚ್ ಡಿ ಗುರುಬಸಪ್ಪ ನಿಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ಎಚ್ ಡಿ ಗುರುಬಸಪ್ಪ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಶ್ರೀ ಸಿದ್ಧಾರ್ಥ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಅನೇಕ ವಿದ್ಯಾರ್ಥಿಗಳನ್ನು ಹೊಂದಿರ್ತಾರೆ ಮತ್ತು ಶಿಕ್ಷಕರನ್ನು ತಯಾರಿ ಮಾಡಿರ್ತಾರೆ. ಇವರು ಸಾವಿರ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಾಂಶುಪಾಲರಾಗಿ ಇದೇ ಶಿಕ್ಷಣ ಮಹಾವಿದ್ಯಾಲಯದಿಂದ ನಿವೃತ್ತಿ ಕೂಡ ಹೊಂದಿದ್ದಾರೆ. ಇವರ ವೃತ್ತಿಯ ಜೊತೆಗೆ ಇವರ ಪ್ರವೃತ್ತಿ ವಿಶೇಷವಾದಂಥ ಅಧ್ಯಯನವನ್ನು ರಾಷ್ಟ್ರದ ಚಿಹ್ನೆಗಳ ಬಗ್ಗೆ, ರಾಷ್ಟ್ರಧ್ವಜದ ಬಗ್ಗೆ ಮಾಡಿರ್ತಕ್ಕಂಥದ್ದು. ಇವರು ನೂರೈವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಅನೇಕ ಶಾಲಾ ಕಾಲೇಜುಗಳಲ್ಲಿ ನೀಡಿದ್ದಾರೆ. ಇವರ ಶಿಕ್ಷಣ ಸೇವೆ ಮತ್ತು ಇತರೆ ಒಂದು ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಇವರನ್ನು ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ ಮತ್ತು ನಿಮ್ಮೊಂದಿಗೆ ಅವರ ಒಂದು ಅನುಭವವನ್ನು ಮತ್ತು ಅವರ ಮಾತುಕತೆಯನ್ನು ಹಂಚಿಕೊಳ್ಬೇಕು ಅಂಥೇಳಿ ಅವರನ್ನು ಮತ್ತೊಮ್ಮೆ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರ ಅವರೊಂದಿಗೆ ಅವರು ನಿಮಗೆ ನೀಡ್ತಕ್ಕಂಥ ಮಾಹಿತಿಯನ್ನು ಗಮನವಿಟ್ಟು ಕೇಳಬೇಕು ಅಂತೇಳಿ ನೀವು ವೀಕ್ಷಕರನ್ನು ನಾನು ಕೋರ್ತಾ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ಕುಮಾರ್ ಅವರೇ. ದೇಶಭಕ್ತರಿಗೆಲ್ಲ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ನೇಹಿತ ಡಾಕ್ಟರ್ ಕುಮಾರ್ ಅವರು ನನ್ನ ಪರಿಚಯ ಮಾಡಿಕೊಡ್ತಾ ನನ್ನ ವೃತ್ತಿ ಮತ್ತು ಪ್ರವೃತ್ತಿಯ ಬಗ್ಗೆ ತಮ್ಮ ಮುಂದೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನೀಡಿರ್ತಾರೆ. ನಾನು ಶಿಕ್ಷಕ ತರಬೇತಿದಾರನಾಗಿ ಸುಮಾರು ಮೂವತ್ತೈದು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಆ ಶಿಕ್ಷಕ ತರಬೇತಿಯ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ರಾಷ್ಟ್ರ ಚಿಹ್ನೆಗಳು ಅಂತಕ್ಕಂತಹ ವಿಚಾರವಾಗಿ ನೂರೈವತ್ತಕ್ಕೂ ಹೆಚ್ಚು ಉಪನ್ಯಾಸ ಮಾಲಿಕೆಯನ್ನು ಇಡೀ ರಾಜ್ಯದಾದ್ಯಂತ ಕೈಗೊಂಡು ಅನೇಕ ವಿದ್ಯಾರ್ಥಿಗಳಿಗೆ ನಮ್ಮ ರಾಷ್ಟ್ರ ಚಿಹ್ನೆಗಳ ಪರಿಚಯವನ್ನು ಮಾಡಿಕೊಟ್ಟಿರ್ತೇನೆ. ಈ ದಿವಸ ನಮ್ಮ ರಾಷ್ಟ್ರ ಚಿಹ್ನೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೊದಲನೇ ಚಿಹ್ನೆಯಾದಂತಹ ರಾಷ್ಟ್ರ ಧ್ವಜದ ಬಗ್ಗೆ ನನ್ನ ಬಳಿ ಇರ್ತಕ್ಕಂತಹ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರಿಂದ ಸ್ವಾತಂತ್ರ್ಯ ಲಭ್ಯವಾಯಿತು ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂತಹ ಮಾಹಿತಿಯೇ ಆಗಿದೆ. ಆ ದಿವಸ ನಾವು ವಿಶೇಷವಾಗಿ ಇಡೀ ದೇಶದಾದ್ಯಂತ ನಮ್ಮ ಹೆಮ್ಮೆಯ ಪ್ರತೀಕವಾದಂತಹ ರಾಷ್ಟ್ರಧ್ವಜ ಅಂದರೆ ನಮ್ಮ ತಿರಂಗ ಧ್ವಜವನ್ನು ಆರೋಹಣ ಮಾಡುವುದರ ಮೂಲಕವಾಗಿ ರಾಷ್ಟ್ರದ ಹಬ್ಬವನ್ನು ಆಚರಿಸುತ್ತೇವೆ. ನಾವು ನೀವೆಲ್ಲ ನೋಡಿರೋ ಹಾಗೆ ಈ ರಾಷ್ಟ್ರಧ್ವಜ, ನಾವೇನು ಈ ರಾಷ್ಟ್ರಧ್ವಜವನ್ನು ಹಿಂದಿಯಲ್ಲಿ ತಿರಂಗ ಧ್ವಜ, ಕನ್ನಡದಲ್ಲಿ ತ್ರಿವರ್ಣ ಧ್ವಜ, ಆಂಗ್ಲ ಭಾಷೆಯಲ್ಲಿ ಟ್ರೈ ಕಲರ್ ಫ್ಲಾಗ್ ಅಂತ ಕರಿತೇವೆಯೋ, ಈ ಧ್ವಜದ ಹಿಂದೆ ಲಕ್ಷಾನು ಲಕ್ಷಾನುಗಟ್ಟಲೆ ನಮ್ಮ ದೇಶಬಂಧುಗಳು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಹಾಗಾಗಿ ನಮಗೆ ಸ್ವಾತಂತ್ರ್ಯ ಬಂದಂತಹ ಒಂದು ಅದರ ಹಿನ್ನೆಲೆಯನ್ನು ಕುರಿತು, ನಂತರವಾಗಿ ಧ್ವಜಾರೋಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಮತ್ತು ಧ್ವಜಕ್ಕೆ ನಾವು ನಾವುಗಳು ನೀವುಗಳು ನೀಡಬೇಕಾದಂತಹ ಗೌರವದ ಬಗ್ಗೆ ನಾನಿವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಈ ಇವತ್ತಿನ ಮಾಹಿತಿಯಲ್ಲಿ ನಾನು ಮೂರು ಭಾಗ ಮಾಡಿಕೊಂಡಿದ್ದೇನೆ. ಒಂದು, ಸ್ವಾತಂತ್ರ್ಯದ ಹಿನ್ನೆಲೆಯ ಮಾಹಿತಿ ಬಹಳ ಸಂಕ್ಷಿಪ್ತವಾಗಿ, ಹಾಗೂ ಧ್ವಜದ ಬಗ್ಗೆ ಮಾಹಿತಿ, ನಂತರ ಧ್ವಜಾರೋಹಣ ಕ್ರಮದ ಬಗ್ಗೆ ಮತ್ತು ಅದಕ್ಕೆ ಕೊಡಬೇಕಾದಂಥ ಗೌರವದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಜವಾಹರ್ಲಾಲ್ ನೆಹರು ಅವರು ನಮ್ಮ ಧ್ವಜ ಅಂಗೀ ಅಧಿಕೃತವಾದ ಧ್ವಜವನ್ನು ಅವತ್ತು ಪರಿಚಯ ಮಾಡಿಕೊಡ್ತಾರೆ. ಹಾಗಾಗಿ ಅವತ್ತಿನ ಧ್ವಜದಲ್ಲಿ ಯಾವ ರೀತಿ ನಮ್ಮ ಧ್ವಜದ ಅಂಗೀಕಾರವಾಯಿತು ಅಂತಂದರೆ, ನಮ್ಮ ಧ್ವಜ ಯಾವತ್ತೂ ಕೂಡ ಆಯತಾಕಾರದಲ್ಲಿರಬೇಕು, ಆಯತಾಕಾರದಲ್ಲಿ ಸಮಗಾತ್ರದ ಮೂರು ಪಟ್ಟಿಗಳಿರಬೇಕು. ಆ ಮೂರು ಪಟ್ಟಿಯಲ್ಲಿ ಮೊದಲನೇ ಪಟ್ಟಿ ಕೇಸರಿ ಬಣ್ಣದಲ್ಲಿರಬೇಕು, ಎರಡನೇ ಪಟ್ಟಿ ಬಿಳಿ ಬಣ್ಣದಲ್ಲಿರಬೇಕು, ಮೂರನೇ ಪಟ್ಟಿ ಹಸಿರು ಬಣ್ಣದಲ್ಲಿರಬೇಕು ಅಂತ ಹೇಳಿ ಅವತ್ತು ತೀರ್ಮಾನ ಆಗುತ್ತೆ. ಹಾಗೇನೆ ಆ ಮಧ್ಯದ ಬಿಳಿ ಬಣ್ಣದ ಪಟ್ಟಿಯಲ್ಲಿ ಧರ್ಮಚಕ್ರವಾಗಿರ್ತಕ್ಕಂಥ ಧರ್ಮಚಕ್ರ ಅಶೋಕನ ಸಾಮ್ರಾ ಅಶೋಕ ಸಾಮ್ರಾಟನ ಅಶೋಕ ಸಾಮ್ರಾಟನ ಆ ಸಾರನಾಥ ಇರ್ತಕ್ಕಂಥ ಆ ಧರ್ಮಸ್ಥ ಶಿಲಾಸ್ತಂಭದ ಮಧ್ಯೆ ಇರ್ತಕ್ಕಂಥ ಧರ್ಮಚಕ್ರವನ್ನು ಸ್ಥಾಪಿಸಬೇಕು. ಆ ಧರ್ಮಚಕ್ರ ನೀಲಿ ಬಣ್ಣದಲ್ಲಿ ಇಪ್ಪತ್ನಾಲ್ಕು ಅರೆಗಳಿರ್ತಕ್ಕಂಥ ಒಂದು ಧರ್ಮಚಕ್ರವನ್ನು ಎರಡೂ ಬದಿಯಲ್ಲಿ ಕಾಣುವ ಹಾಗೆ ಅದನ್ನು ಪ್ರಿಂಟ್ ಹಾಕಬೇಕು ಅಂತೇಳಿ ಅಂಗೀಕಾರವಾಗುತ್ತೆ. ಧ್ವಜದ ಗಾತ್ರಕ್ಕೆ ಸಂಬಂಧಪಟ್ಟ ನಿಖರವಾದಂಥ ಮಾಹಿತಿನ ಅವತ್ತು ಅವತ್ತೇ ಜವಾಹರ್ಲಾಲ್ ನೆಹರು ಕೊಡ್ತಾರೆ. ಅದೇ ಗಾತ್ರವನ್ನು ಇವತ್ತು ಕೂಡ ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಸಂವಿಧಾನದಲ್ಲಿ ನಿಖರವಾಗಿ ಅದಕ್ಕೆ ಒಂದು ಗಾತ್ರ ಇದೆ, ಅದು two is to three ratio ಅಂತ.
ಎರಡು ಅಡಿ ಅಗಲ ಇದ್ದರೆ, ಎರಡು ಅಡಿ ಉದ್ದ ಇದ್ದರೆ ಮೂರು ಅಡಿ ಅಗಲ ಇರಬೇಕು. Two is to three ratio. ಯಾವುದೇ ಧ್ವಜ ಆಯತಾಕೃತಿ ಇರಬೇಕು, ಆಯತಾಕೃತಿಯಲ್ಲಿ ಟೂ is to three ರೇಷಿಯೋದಲ್ಲಿ ಅದಿರಬೇಕು ಅಂತೇಳಿ. ಅದು ನಿಮ್ಮ ಧ್ವಜ ನಾಲ್ಕು ನಾಲ್ಕು ಅಡಿ ಅಗಲ ಇದ್ದರೆ ಅದು ಆರು ಅಡಿ, ನಾಲ್ಕು ಅಡಿ ಉದ್ದ ಇದ್ದರೆ ಆರು ಅಡಿ ಉದ್ದ ಅಗಲ ಇರಬೇಕು, ಅಥವಾ ಆರು ಇದ್ದರೆ ಒಂಬತ್ತು ಇರಬೇಕು. ಈ ರೀತಿಯಾಗಿ ಟೂ is to three ರೇಷಿಯೋದಲ್ಲೇ ಧ್ವಜವನ್ನು ತಯಾರು ಮಾಡಬೇಕು ಅಂತ ಅಂತ ಒಂದು ನಿರ್ಣಯವನ್ನು ಅವತ್ತು ಯಾವುದೇ ವಿರೋಧವಿಲ್ಲದ ಹಾಗೆ ಅಂಗೀಕಾರ ಆಗುತ್ತೆ. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ನೀವೆಲ್ಲರೂ ಕೂಡ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ತಾರೀಕು ದಿನಾಚರಣೆಗಳಲ್ಲಿ, ಅವತ್ತಿನ ದಿನಾಚರಣೆಯಲ್ಲಿ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ನಮ್ಮ ರಾಷ್ಟ್ರ ಧ್ವಜವೇ ಈ ತ್ರಿವರ್ಣ ಧ್ವಜ ಅವತ್ತು ಅಂಗೀಕಾರವಾಗಿದ್ದು, ಇದು ನಮಗೆ ನಿಮ್ಮೆಲ್ಲರಿಗೂ ಕೂಡ ಈ ಸ್ಪಷ್ಟ ಮಾಹಿತಿ ನಿಮಗೆ ಇರಬೇಕಿದೆ. ನಂತರ ನಮ್ಮ ಮುಂದಿರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಪ್ರಶ್ನೆ ಅಂದರೆ, ಈ ಧ್ವಜಾರೋಹಣವನ್ನು ಯಾವತ್ತು ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಸಾಮಾನ್ಯ ನಮ್ಮ ಸಂವಿಧಾನದಲ್ಲಿ ಧ್ವಜಾರೋಹಣಕ್ಕಾಗಿ ಧ್ವಜಾರೋಹಣಕ್ಕಾಗಿ ಮತ್ತು ಧ್ವಜಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನೇ ಸಪರೇಟ್ ವ್ಯಕ್ತಿ ಪ್ರತ್ಯೇಕವಾಗಿ ಬೇರೆ ಅಧ್ಯಾಯದಲ್ಲೇ ಬರೆದಿದ್ದಾರೆ. ಅದನ್ನು ಫ್ಲಾಗ್ ಕೋಡ್ ಆಫ್ ಇಂಡಿಯಾ, ಭಾರತದ ಧ್ವಜ ಸಂಹಿತೆ ಅಂತ ಹೇಳಿ ಅದನ್ನು ದಾಖಲೆ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯು ಕೂಡ ಅದರಲ್ಲಿದೆ. ಆ ಮಾಹಿತಿಯಲ್ಲಿ ಮೂರು ಭಾಗ ಇದೆ. ಆ ಮೂರು ಮೊದಲನೇ ಭಾಗದಲ್ಲಿ ಧ್ವಜದ ತಯಾರಿ ಹೇಗೆ, ಧ್ವಜಾರೋಹಣ ಕ್ರಮ ಹೇಗೆ ಮತ್ತು ಧ್ವಜ ಗೌರವ ಹೇಗೆ ಅಂತೇಳಿ ಮೂರು ಭಾಗನ ಕೊಡ್ತಾರೆ. ಧ್ವಜ ತಯಾರಿಗೆ ಬಂದಾಗ ಧ್ವಜವನ್ನು ಹೇಗೆ ತಯಾರಿ ಮಾಡಬೇಕು ಅಂತ ವಿಷಯ ಬಂದರೆ, ಧ್ವಜವನ್ನು ಹೇಗೆ ರಚನೆ ಮಾಡ್ತೇವೆ ಅಂತ ಬಂದಾಗ ನಮ್ಮ ಧ್ವಜವನ್ನು ಯಾವ ರೀತಿ ತಯಾರಿ ಮಾಡಬೇಕು, ಅದಕ್ಕೆ ಬಳಸ್ತಕ್ಕಂಥ ಕಚ್ಚಾ ವಸ್ತುಗಳು ಯಾವ್ಯಾವು, ಆ ಕಚ್ಚಾ ಕಚ್ಚಾ ವಸ್ತುಗಳಿಗೆ ಬಂದಾಗ ನಮ್ಮ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಮೂರು ಗಣಗಳಿದ್ದಾವೆ. ಮೊದಲನೇದು ಭೂ ದಳಗಳಿದ್ದಾವೆ, ಒಂದು ಭೂದಳ, ವಾಯುದಳ ಮತ್ತು ನೌಕಾದಳ ಅಂತೇಳಿ. ಹಾಗಾಗಿ ಮೂರು ದಳಕ್ಕೆ ಸಂಬಂಧಪಟ್ಟ ಹಾಗೆಯೇ ಈ ಮೂರು ರೀತಿಯಾದಂಥ ಕಚ್ಚಾ ವಸ್ತುಗಳನ್ನು ಬಳಸಿ ನಾವು ಧ್ವಜವನ್ನು ತಯಾರು ಮಾಡ್ಕೋಬಹುದು. ಜೊತೆಗೆ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯಂದು ಗಾಂಧೀಜಿಯವರ ಸ್ಮರಣಾರ್ಥಕವಾಗಿ ಧ್ವಜಾರೋಹಣ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಆದರೆ ನಾವುಗಳು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೇವಲ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರರಂದು ಮಾತ್ರ ಈ ಧ್ವಜಾರೋಹಣವನ್ನು ಮಾಡ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಸ್ನೇಹಿತರೆ, ಇದು ಧ್ವಜಾರೋಹಣ ಮಾಡ್ತಕ್ಕಂತಹ ಕ್ರಮಕ್ಕೆ ಕ್ರಮದ ಬಗ್ಗೆ ಬಂದಾಗ ಸಾಮಾನ್ಯವಾಗಿ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಧ್ವಜಾರೋಹಣ ಮಾಡಬೇಕಾದ್ರೆ ಆ ಧ್ವಜಾರೋಹಣ ಮಾಡ್ತಕ್ಕಂಥ ಜಾಗವನ್ನು ಬಹಳ ಶುಭ್ರವಾಗಿ ನಾವು ಶುಭ್ರಗೊಳಿಸ್ಕೋಬೇಕು. ಆ ಧ್ವಜಾರೋಹಣ ಮಾಡ್ತಕ್ಕಂಥ ಸ್ಥಳವನ್ನು ಸಮಮಟ್ಟವಾಗಿ ಅದನ್ನು ಮಾಡ್ಕೊಂಡು ಸರಿ ಮಾಡಿಕೊಂಡು ಒಂದು ದಿವಸ ಮುಂಚಿತ ಧ್ವಜಾರೋಹಣ ಮಾಡ್ತಕ್ಕಂಥ ಒಂದು ದಿವಸ ಮುಂಚಿತವಾಗಿಯೇ ಆ ಧ್ವಜಾರೋಹಣಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಸಿದ್ಧಪಡಿಸ್ಕೋಬೇಕಾಗತ್ತೆ. ಆ ಧ್ವಜಸ್ತಂಭವನ್ನು ನೀಡ್ತಕ್ಕಂಥ ಕೆಲವು ಕಡೆ ಧ್ವಜಸ್ತಂಭ ಇರೋದಿಲ್ಲ, ಅಂತಹ ಕಡೆ ಭೂಮಿಯ ಮೇಲೆ, ಸಮತಟ್ಟಾದ ಭೂಮಿಯ ಮೇಲೆ ಒಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿಕೊಂಡು ಆ ಸ್ತಂಭವನ್ನು ರೆಡಿ ಮಾಡ್ಕೋಬೇಕು. ಆ ಧ್ವಜಸ್ತಂಭವನ್ನು ಆಯ್ಕೆ ಮಾಡಿಕೊಂಡಾಗ ಮಾಡ್ಕೋಬೇಕಾದ್ರೆ ಆ ಧ್ವಜಸ್ತಂಭ ಯಾವತ್ತೂ ಕೂಡ ಅಂಕುಡೊಂಕಾಗಿರದೆ ನೀಳವಾಗಿರ್ತಕ್ಕಂಥ ಧ್ವಜವನ್ನು ಸ್ತಂಭ ಕಂಬ ಕಂಬವನ್ನೇ ಅದನ್ನು ಆಯ್ಕೆ ಮಾಡ್ಕೋಬೇಕು. ಹಾಗೂ ಎಲ್ಲೂ ಕೂಡ ಅದಕ್ಕೆ ಮೊನಚುಗಳು ಇರಬಾರ್ದು, ಅದು ಆಗಬೇಕು. ಆ ಧ್ವಜಾರೋಹಣ ಮಾಡ್ತಕ್ಕಂಥ ದಿವಸದ ಮಾ ಬೆಳಗ್ಗೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಆ ಧ್ವಜಸ್ತಂಭಕ್ಕೆ, ಆ ಧ್ವಜಕಟ್ಟೆಯಲ್ಲಿರ್ತಕ್ಕಂಥ ಧ್ವಜಸ್ತಂಭಕ್ಕೆ ಧ್ವಜವನ್ನ ಮಡಿಚಿ ಮೇಲ್ಗಡೆ ಅದನ್ನ ಕಟ್ಟಿ ಸಜ್ಜುಗೊಳಿಸಿರಬೇಕಾಗತ್ತೆ. ವಿಶೇಷವಾಗಿ ಆಗಸ್ಟ್ ಹದಿನೈದನೇ ತಾರೀಕು ಧ್ವಜಾರೋಹಣವನ್ನ ನಮ್ಮ ಎದೆಯ ಮಟ್ಟದಿಂದ ಧ್ವಜವನ್ನ ಧ್ವಜವನ್ನ ದಾರ ಧ್ವಜಸ್ತಂಭಕ್ಕೆ ನೂಲಿನ ದಾರದಿಂದ ಬಂದ್ ಅದನ್ನು ಕಟ್ಟಿಬಿಟ್ಟು ಮೇಲಕ್ಕೆ ಏರಿಸಿ ಧ್ವಜಾರೋಹಣವನ್ನು ಮಾಡಿ.